ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸ್ಕಿನ್ ವೈಟ್ನಿಂಗ್ ಮಾಡಿಸ್ಕೊಳ್ತಾರೆ. ಕೆಲವರು ಸ್ಕಿನ್ ವೈಟ್ನಿಂಗ್ ಟ್ಯಾಬ್ಲೆಟ್ ಸಹ ತಗೊಳ್ತಾರೆ. ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಅಥವಾ ಟ್ಯಾಬ್ಲೆಟ್ ಸ್ಟಾರ್ಟ್ ಆಗೋದು ನಿಮಗೆ 500ರಿಂದ 2000 ರೂಪಾಯಿವರೆಗೂ. ಸೊ ಅದು ಕೆಮಿಕಲ್ ಇರುತ್ತೆ. ಸೊ ಸ್ಕಿನ್ ವೈಟ್ನಿಂಗ್ ಇವತ್ತು ನಾನು 5 ಪೈಸಾ ಖರ್ಚಿಲ್ಲದೆ ಮನೇಲಿರೋ 2 ಪವರ್ಫುಲ್ ಪದಾರ್ಥದಲ್ಲಿ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದು ನಿಮಗೆ ಸುಮಾರು 2 ತಿಂಗಳವರೆಗೂ ಸ್ಟೋರ್ ಮಾಡಿಟ್ಕೊಳ್ಬೋದು ಈ ಕ್ರೀಮ್ನ, ಸ್ಕಿನ್ ವೈಟ್ನಿಂಗ್ ಕ್ರೀಮ್. ನೋಡಿ, ಈ ಅದ್ಭುತವಾದ ಸ್ಕಿನ್ ವೈಟ್ನಿಂಗ್ ಕ್ರೀಮ್ನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಡಾಕ್ಟರ್ ಹತ್ರ ಹೋದರೆ ಮಿನಿಮಮ್ ಕನ್ಸಲ್ಟೇಷನ್ 1000 ರೂಪಾಯಿ. ಬರೀ ಕನ್ಸಲ್ಟೇಷನ್ನೇ 1000 ರೂಪಾಯಿ ಮಿನಿಮಮ್ಮು. ಅವ್ರಿಗೆ 1000ದಿಂದ ಎಷ್ಟು ಬೇಕಾದ್ರೂ ತೊಗೊಳ್ಬೋದು. ನೆಕ್ಸ್ಟ್ ಅವ್ರು ಬರ್ಕೊಡೋ ಪ್ರಾಡಕ್ಟ್ಸು ನಿಮಗೆ ಮಾರ್ಕೆಟಲ್ಲಿ ಅವೈಲಬಲ್ ಇದೆ, ಆಲ್ ಕೆಮಿಕಲ್ಸ್. ಓಕೆ, 500 ರೂಪಾಯಿಂದ ನಿಮಗೆ 5000 ರೂಪಾಯಿವರೆಗೂ ಆ ಪ್ರಾಡಕ್ಟ್ ಸಿಗುತ್ತೆ. ಡಿಪೆಂಡ್ಸ್ ಆನ್ the company, ಆಯಿತಾ? ಎಷ್ಟು ಕೆಮಿಕಲ್ಸ್ ಆ್ಯಡ್ ಮಾಡಿದ್ದಾರೆ, ಇಷ್ಟು ದಿನದಲ್ಲಿ ಇಷ್ಟು ಎಫೆಕ್ಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. 5 ಪೈಸಾ ಖರ್ಚಿಲ್ಲದೆ, ನಾನಂದೆ 500ರಿಂದ 2000 ಅಂದೆ, 5 ಪೈಸಾ ಖರ್ಚಿಲ್ಲದೆ ಇವತ್ತು ನಾನು ಅದ್ಭುತವಾದ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ತಂದಿದ್ದೀನಿ. ಸ್ಕಿನ್ ವೈಟ್ನಿಂಗ್ ಕ್ರೀಮ್ ನೀವು ಅದೇ ಮಾರ್ಕೆಟಲ್ಲಿ 500ರಿಂದ 5000 ರೂಪಾಯಿ ಅಲ್ಲ, ನಿಮಗೆ ಗೊತ್ತಿದೆ. ಒಂದು ಸಲ ಸರ್ಚ್ ಮಾಡಿ skin whitening creams, products, tablets, injections, etcetera etcetera ಎಷ್ಟಾಗುತ್ತೆ ಅಂತ. ಆ ನಿಟ್ಟಿನಲ್ಲಿ ನಿಮ್ಗೆ 5 ಪೈಸಾ ಖರ್ಚಿಲ್ಲ, ಅಂಗಡಿಗೆ ಹೋಗ್ತಾರಂಥದ್ದು ಏನೂ ಇಲ್ಲ. ಇವತ್ತು ನೀವು ಇದನ್ನು ಸ್ಟೋರ್ ಮಾಡಿಟ್ಕೊಳ್ಬೋದು. ನಾನು ಮೆಷರ್ಮೆಂಟ್ ಹೇಳಿದ್ದೀನಿ, ಯಾವಾಗಲೂ ಈ ಬಾಟ್ಲಲ್ಲಿ ನಾನು ಕಂಪ್ಲೀಟ್ ಸ್ಟೋರ್ ಮಾಡಿಟ್ಕೊಳ್ತೀನಿ. ನಾನು ಇದನ್ನು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಅಪ್ಲೈ ಮಾಡ್ತೀನಿ. ನಮ್ಮ ಮನೇಲಿ ಇನ್ನು ಕೆಲವರು ಇದನ್ನು ನೈಟ್ ಅಪ್ಲೈ ಮಾಡಿ ಮಲ್ಕೊಳ್ತಾರೆ. So the result is the same. ಇದಕ್ಕೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಸೊ ಈ ಥರ ಒಂದು ಬಾಟ್ಲಲ್ಲಿ ನೀವು 2 ತಿಂಗಳವರೆಗೂ ಇಡಂಗಿದ್ರೆ ಫ್ರಿಜ್ಜಲ್ಲಿ ಇಡ್ಬೋದು. ನಾನು ಹೊರಗಡೆನೇ ಇಡ್ತೀನಿ. ಸೊ ವಾರಕ್ಕೊಂದ್ಸಲ ನಾನು ಫ್ರೆಶ್ ಆಗಿ ಮಾಡ್ಕೊಳ್ತೀನಿ, ಖಾಲಿ ಆದಂಗೆ ಆದಂಗೆ. ನೀವು ಇದು 2 ತಿಂಗಳಾದರೂ ಏನೂ ಆಗಲ್ಲ. Okay, welcome to Hema Nagaraj Vlogs. ನಾನು ಹೇಮಾ. ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಇದು ಚಾಲೆಂಜ್ ಮಾಡಿ ಹೇಳ್ತೀನಿ. ಇದರಲ್ಲಿ ನಾನು ಬಳಸಿರೋ 2 ಪದಾರ್ಥಗಳು world wide famous, world wide proven. ಪ್ರತಿಯೊಬ್ಬರೂ ಇದನ್ನು ಉಪಯೋಗಿಸಿದ್ದಾರೆ. ನೀವು ತಗೊಳ್ತೀರಲ್ಲ ಸ್ಕಿನ್ ವೈಟ್ನಿಂಗ್ ಪ್ರಾಡಕ್ಟು, ಅದರಲ್ಲೂ ಇದಿದೆ. ಬಟ್ ಅದರಲ್ಲೊಂದು ಕೆಮಿಕಲ್ ಹಾಕಿದ್ದಾರೆ, ನಾನು ಹಾಕಿಲ್ಲ. ಕೆಮಿಕಲ್ ಹೆಸರು ಹೇಳಿದ್ದೀನಿ, ನೀವು ಬೇಕಿದ್ದರೆ ಹಾಕು, ಅದು ನಿಮ್ಮ ರಿಸ್ಕಲ್ಲಿ. ನಾನು ಯಾವುದೇ ಥರ ಕೆಮಿಕಲ್ ಹಾಕಲ್ಲ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ ಡೈರೆಕ್ಟಾಗಿ, ಜಾಸ್ತಿ ತಡ ಮಾಡೋದು ಬೇಡ. ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಇದು 100% ವರ್ಕ್ ಆಗುತ್ತೆ ಫಸ್ಟ್ ಡೇ ಆಫ್ ಅಪ್ಲಿಕೇಶನಿಂದಾನೇ. ಓಕೆ, ಬನ್ನಿ ಇವತ್ತಿನ ವೀಡಿಯೋ.
1 ಕಪ್ ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ, ಬಾಸ್ಮತಿ, ಜೀರಾ, ಆಮೇಲೆ ಇಡಿಯಾಪಮ್ ರೈಸ್ ಆ ಥರದ್ದೆಲ್ಲ ಯೂಸ್ ಮಾಡಬಾರ್ದು. ಊಟ ಮಾಡೋ ಅನ್ಪಾಲಿಶ್ಡ್ ಅಥವಾ ಪಾಲಿಶ್ಡ್ ಸೋನಾ ಮಸೂರಿ ಅಕ್ಕಿ ತೊಗೊಳ್ಬೇಕು. ಮಿನಿಮಮ್ 1 ಅವರ್ ನೆನಿಬೇಕು, ಮ್ಯಾಕ್ಸಿಮಮ್ ಓವರ್ ನೈಟ್ ನೆನೆದ್ರು ತುಂಬ ಒಳ್ಳೆ ರಿಸಲ್ಟ್ ಇದೆ. ನಾನು ಓವರ್ ನೈಟ್ ನೆನೆಸಿದ್ದೀನಿ ಇದನ್ನು, ಓಕೆನಾ? 1 ಕಪ್ ಅಕ್ಕಿ, ಯಾಕಂದರೆ ನಾನು ಒಂದು ವಾರಕ್ಕಷ್ಟೇ ಮಾಡೋದು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಅದು ನೆಂದಿರಬೇಕು. ಇದಕ್ಕೆ ಸುಮಾರು ಒಂದು ಆಲೂಗೆಡ್ಡೆನ ತೊಳ್ಕೊಂಡು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಆಲೂಗೆಡ್ಡೆ ಸಿಪ್ಪೆಯಲ್ಲಿ ಮಿನರಲ್ಸು, ಪ್ರೋಟೀನ್ ಯಥೇಚ್ಛವಾಗಿದೆ. ಮತ್ತು ಈ ನೀರು ವೇಸ್ಟ್ ಆಗೋಲ್ಲ. ಈ ನೀರನ್ನ ಬಸ್ಕೊಂಡು ಒಂದು ಕಡೆ ಇಟ್ಕೊಳ್ಳೋಣ, ಯಾಕಂದರೆ ಅದು ಫೇಸ್ಗೆ ಸ್ಪ್ರೇ ಆಗಿ ಯೂಸ್ ಮಾಡ್ತೀವಿ. ಒಂದು ಸಲ ಗ್ರೈಂಡ್ ಮಾಡಿದ್ರೆ ಈ ಥರ ಬರುತ್ತೆ. ನೀರು ಬೇಕಾದರೆ ಅಕ್ಕಿ ನೆನೆಸಿರೋ ನೀರೇ ಹಾಕ್ಕೊಳ್ಳಿ. ಓಕೆ, ಒಂದು ಸಲ ಗ್ರೈಂಡ್ ಮಾಡ್ಕೊಳ್ತೀನಿ ಇದನ್ನು. ಇನ್ನೊಂದು ಸಲ ಗ್ರೈಂಡ್, 2 ಸಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಟೋಟಲಾಗಿ. ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ಆಲೂಗೆಡ್ಡೆ ಅಕ್ಕಿ ನಿಮ್ಮ ಮನೇಲಿರೋದೆ, 5 ಪೈಸೆನೂ ಖರ್ಚಿರಲ್ಲ ಅಲ್ವಾ? ನೋಡಿ, ಈ ಥರ ಗ್ರೈಂಡ್ ಮಾಡಿಕೊಂಡು ಅದನ್ನು ಒಂದು ಮಲ್ಬಟ್ಟೆ, ಒಂದು ಕರ್ಚೀಫಲ್ಲಿ, ಒಂದು ಫಿಲ್ಟ್ರಲ್ಲಿ ಅದನ್ನು ಸೋರ್ಲಾಕೊಳ್ಬೇಕು. ಯಾಕೆಂದರೆ ಇದ್ರದ್ದು ತೆಳ್ಳಕ್ಕಿರೋ ಲಿಕ್ವಿಡ್ ಬೇಕು ನಮಗೆ ಇವತ್ತು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಮಾಡ್ಕೊಳ್ಳೋಕ್ಕೆ. ನಮ್ಮ ಮನೇಲಿ ಇದು ಜೆಂಟ್ಸು, ಲೇಡೀಸು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. But on a social platform ಸ್ವಲ್ಪ ಪ್ಯಾಚ್ ಟೆಸ್ಟ್ ಅಂತ ಹೇಳ್ತೀವಿ. ಸೊ ಇದು ತೆಳ್ಳಕ್ಕಿರೋ ನೀರೇನಿದೆಯೋ ಅದನ್ನು ತಗೊಂಡು ಒಂದು ಹ್ಯಾಂಡ್ಲು ಪಾತ್ರೆಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ಇದನ್ನು ನಾನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮಾಡಬೇಕು. ಡೈರೆಕ್ಟಾಗಿ ಯಾವತ್ತೂ ಅಷ್ಟೇ ಫ್ಲೇಮ್ನ ಹಾಕಬಾರ್ದು. ಈಗ ಅದನ್ನು ಡಬಲ್ ಬಾಯ್ಲಿಂಗಲ್ಲಿ ಮಾಡಬೇಕು. ಫಸ್ಟು ನಿಮಗೆ ಗೊತ್ತು ಎಷ್ಟು ತೆಳ್ಳಕ್ಕಿತ್ತು ಅಂತ. ಒಂದು 5ರಿಂದ 7 ನಿಮಿಷ ಆದಮೇಲೆ ನೋಡಿ ಕನ್ಸಿಸ್ಟೆನ್ಸಿ, ಅದಕ್ಕೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ಬಬಲ್ಸ್ ಬರುತ್ತೆ. ಬಬಲ್ಸ್ ಆದಮೇಲೆ ನಿಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಪಾತ್ರೆ ಇಡಬೇಡಿ ಸ್ಟೌವಲ್ಲಿ, ಡಬಲ್ ಬಾಯ್ಲಿಂಗಲ್ಲೇ ಮಾಡಬೇಕು. ಟೋಟಲಾಗಿ 10 ನಿಮಿಷ ಪ್ರೊಸೀಜರು. ಓಕೆ, ಸೊ ಇದು ಚೆನ್ನಾಗಿ ತಣ್ಣಕ್ಕಾಗಬೇಕು. ಇದು ತಣ್ಣಕ್ಕಾಗಿದೆ. ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಒಂದೇ ದಿನ ಅಪ್ಲಿಕೇಶನ್ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ಅದು ಇದಕ್ಕೆ ಕೆಮಿಕಲಾಗಿ ಜಿಂಕ್ ಆಕ್ಸೈಡ್ ನೀವು ಹಾಕ್ಕೊಳ್ಬೋದು ಕೆಮಿಕಲ್, ಬಟ್ ನಾನು ಹಾಕ್ತಾಯಿಲ್ಲ. ಓಕೆ, ಇದಕ್ಕೆ ನೋಡಿ ಕ್ರೀಮ್ ಎಷ್ಟಿದೆಯೋ ಅದರಲ್ಲಿ 1/4, ಕ್ರೀಮಿನ 1/4 ಭಾಗ aloe vera gel, 1 or 2 drops vitamin E capsule, ಅಂದರೆ ಒಂದು ಕ್ಯಾಪ್ಸ್ಯೂಲ್, ಅಥವಾ ಅದಿಲ್ಲ ಅಂದಿದ್ದ ಪಕ್ಷದಲ್ಲಿ ಗ್ಲಿಸರಿನ್. ಓಕೆ, 1/4 ಇದು ಹಾಕಿದ್ರೆ ಅಲೋವೆರಾ 1 ಕಪ್ಗೆ, ಮತ್ತು 1 or 2 drops glycerin ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಬೀಟ್ ಮಾಡಬೇಕು. ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಅಪ್ಲೈ ಮಾಡಿ ಅಥವಾ ಓವರ್ ನೈಟ್ ಅಪ್ಲೈ ಮಾಡಿ, ನೋ ಇಶ್ಯೂಸ್. ಇದನ್ನು ನಾನು ಫೇಸ್ ನಿಮಗೆ ವೀಡಿಯೋ ಮಾಡೋಕ್ಕೆ ಅಂತಲೇ ಫೇಸ್ ತುಂಬ ಹಾಕ್ಕೊಂಡು ತೋರಿಸ್ದೆ ಕ್ಲಾರಿಟಿ. ನೀವು ಇದನ್ನು ಕ್ರೀಮಾಗಿ ಯೂಸ್ ಮಾಡಬೇಕು ಅಂದರೆ ಕಮ್ಮಿ ಕ್ವಾಂಟಿಟಿ ಹಾಕ್ಕೊಳ್ಳಿ. ಆಮೇಲೆ ಸ್ಕಿನ್ನಲ್ಲಿ ಅದು ಇಮ್ಮಿಡಿಯೇಟಾಗಿ ಅಬ್ಸಾರ್ಬ್ ಆಗಿಬಿಡುತ್ತೆ. ಓಕೆ, ಚೆನ್ನಾಗಿ ಬೀಟ್ ಮಾಡಿದೆ ಒಂದು 5 ನಿಮಿಷ, ಕ್ಯಾಮ್ರಾ ಆಫ್ ಮಾಡಿದ್ದೆ. 5 ನಿಮಿಷ ಕ್ರೀಮ್ ಟೆಕ್ಸ್ಚರ್ ಬಂದಿದೆ ನಮಗೆ. 100% ಬರಬೇಕಲ್ವ? ಸೊ ಅದಕ್ಕೆ ಒಂದು 5 ನಿಮಿಷ ಕ್ಯಾಮ್ರಾ ಆಫ್ ಮಾಡ್ಕೊಂಡು ಚೆನ್ನಾಗಿ ಬೀಟ್ ಮಾಡಿದ್ದೀನಿ ಕ್ರೀಮ್ನ. ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಒಂದು 2 ತಿಂಗಳು ಧಾರಾಳವಾಗಿ ಇಟ್ಕೊಳ್ಬೋದು, ಹೊರಗಡೆ ಒಂದು ವಾರದವರೆಗೂ ಇಟ್ಕೊಳ್ಬೋದು. ಓಕೆ, ನೋಡಿ ಈ ಕನ್ಸಿಸ್ಟೆನ್ಸಿಲಿಗಿದೆ, ಎಷ್ಟು ಶೈನಿಂಗ್ ಇದೆ ಗೊತ್ತಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಓಕೆ, ಇದು ಯಾವ ರೀತಿ ಉಪಯೋಗಿಸೋದು ಹೇಳ್ತೀನಿ. ನಮ್ಮ ಮನೇಲಿ ಕೆಲವರು ಇದನ್ನು ನೈಟ್ ಅಪ್ಲೈ ಮಾಡ್ತಾರೆ. ಸೊ ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ, ನಿಮಗೆ ಬೇಕಾದರೆ ಪ್ಯಾಚ್ ಟೆಸ್ಟ್ ಹಾಕ್ಕೊಳ್ಳಿ. ಓಕೆ, ಇದನ್ನು ನೀವು ಕ್ರೀಮ್ ಆದರೂ ಯೂಸ್ ಮಾಡ್ಬೋದು, ಪ್ಯಾಕ್ ಆದರೂ ಯೂಸ್ ಮಾಡ್ಬೋದು. ನಾನು ಇದನ್ನು ಡೈರೆಕ್ಟಾಗಿ ಪ್ಯಾಕಾಗಿ ಯೂಸ್ ಮಾಡ್ತೀನಿ. ಓಕೆ, ಕ್ರೀಮ್ ಆಗಿದ್ರೆ ಲೈಟಾಗಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ತಿಕ್ಕಾಗಿ, ಇವಾಗ ನೀವು ಹೊರಗಡೆ ಹೋಗಂಗಿದ್ರೆ ಇದನ್ನು ಕಮ್ಮಿ ಕ್ವಾಂಟಿಟೀಲಿ ಹಾಕ್ಕೊಳ್ಳಿ. ಸೊ ಮನೇಲಿರಂಗಿದ್ರೆ ಸ್ವಲ್ಪ ತಿಕ್ಕಾಗಿ ಹಾಕ್ಕೊಂಡು ಇದನ್ನೇನು ಅಬ್ಸಾರ್ಬ್ ಆಗಿಬಿಡುತ್ತೆ ಇದು, ಯಾಕಂದರೆ ಕಮ್ಮಿ ಕ್ವಾಂಟಿಟಿ, ಇಷ್ಟೇ ಇಷ್ಟು ಹಾಕ್ಕೊಳ್ತೀವಲ್ವ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಆದರೆ. ನಾನು ನಿಮ್ಮ ಜೊತೆ ಇವತ್ತು ವೀಡಿಯೋ ಶೇರ್ ಮಾಡೋದಕ್ಕೆ ಸ್ವಲ್ಪ ದಪ್ಪ ಲೇಪನ ಹಾಕ್ತಾಯಿದ್ದೀನಿ. ಓಕೆ, ಡಬಲ್ ಬಾಯ್ಲಿಂಗ್ ಮೆಥಡ್ ನೋಡಿದ್ರಿ ಅಲ್ಲ, ನೋಡಿ ಹಾಕ್ಕೊಂಡು ಕರೆಕ್ಟಾಗಿ ಒಂದು 10 ನಿಮಿಷ ಇರ್ತೀನಿ. ಯಾಕಂದರೆ ಆ್ಯಕ್ಚುಲಿ ಇದು ರಿಮೂವ್ ಮಾಡೋದು ಬೇಡ, ನಾನು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡಬೇಕಲ್ಲ ಯಾವ ರೀತಿ ಇದೆ ರಿಸಲ್ಟು, ಅದಕ್ಕೋಸ್ಕರ ನೀವು ಇದನ್ನು ನಾ ಹೇಳಿದ ಕ್ವಾಂಟಿಟಿಲಿ ಅಪ್ಲೈ ಮಾಡಿ ಬಿಟ್ಬಿಡಿ, ಅದೇ ಮುಖದಲ್ಲಿ ಅಬ್ಸಾರ್ಬ್ ಆಗಿರುತ್ತೆ. ಸೊ ಅದ್ಭುತವಾದ ಸ್ಕಿನ್ ವೈಟ್ನಿಂಗ್. ಈಗ ಒಂದು 10 ನಿಮಿಷ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಎಲ್ಲ ಹೀರ್ಕೊಂಡಿರುತ್ತೆ. ಆಮೇಲೆ ಸ್ಕಿನ್ ನೋಡೋರಂತೆ ಯಾವ ರೀತಿ. ಫ್ರೆಂಡ್ಸ್, 10 ಮಿನಿಟ್ಸ್ ಆಗಿದೆ. ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ ಯಾವ ರೀತಿ ಇದೆ ಅಂತ. ಕಂಪ್ಲೀಟಾಗಿ ಒಳಗಡೆ ಎಳ್ಕೊಂಬಿಟ್ಟಿದೆ ಕ್ರೀಮ್. ಸೊ ಇದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತೀನಿ. ನೆಸೆಸಿಟಿ ಇಲ್ಲ ರೀ ಪ್ಯಾಚ್ ಟೆಸ್ಟು, ಇದರಲ್ಲಿ ಏನು ಹಾಕಿದ್ದೀನಿ ನಾನು, but on a social platform ನಾವು ಹೇಳಬೇಕಾಗತ್ತೆ ಅಲ್ವಾ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ. ಸೊ ಈ ಅದ್ಭುತವಾದ ನೋಡಿ ಗ್ಲೂ, ಅದ್ಭುತವಾದ ಸ್ಕಿನ್ ವೈಟ್ನಿಂಗ್ ಕ್ರೀಮ್ನ ಡೆಫಿನೆಟಾಗಿ ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಇವತ್ತು ಅಂತ ಹೇಳ್ತೀನಿ. 5 ಪೈಸಾ ಖರ್ಚಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಆ ಕೆಮಿಕಲ್ನ ಆ್ಯಡ್ ಮಾಡಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಹೇಗಿತ್ತು ನಾನು 10 ಮಿನಿಟ್ಸ್ ಇದೆ, ಅಪ್ಲೈ ಮಾಡಿ ಹಾಗೆ ಬಿಟ್ಬಿಡಿ, ನೆಸೆಸಿಟಿನೇ ಇಲ್ಲ ನೋಡಿ. ಎಲ್ಲೋ ಅಂಟ್ಕೊಳ್ಳೋದು ಮಾಡೋದು ಏನೂ ಇಲ್ಲ. ನಿಮಗೆ ಅದ್ಭುತವಾದ ಕ್ರೀಮ್ ಇದು, ಪ್ರತಿಯೊಬ್ಬರು ಉಪಯೋಗಿಸ್ಬೋದು. ಪಿಗ್ಮೆಂಟೇಷನಿಂದ ಹಿಡಿದು ಪ್ರತಿಯೊಬ್ಬರು ನೋಡಿ ಮೆರಾಕಲ್ ಅಂತಲೇ ಹೇಳ್ಬೋದು. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಅಕ್ಕಿ ಮತ್ತು ಆಲೂಗೆಡ್ಡೆದು ಎಫೆಕ್ಟ್ಸ್ ಸೂಪರಾಗಿರುತ್ತೆ. ಓಕೆನಾ? So it is a world wide proven ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾನು ವೀಡಿಯೋಗೋಸ್ಕರ ನಿಮ್ಮ ಜೊತೆ 10 ನಿಮಿಷ ಆದಮೇಲೆ ಸಿಕ್ಕಿದೆ, ಅದೆಲ್ಲ ಇದಾಗಿದೆ. ಆರ್ not necessary, ನೀವು ಅಪ್ಲೈ ಮಾಡಿ ಆರಾಮಾಗಿ ಹೊರಗಡೆ ಹೋಗ್ಬೋದು. ಕ್ವಾಂಟಿಟಿ ಕಮ್ಮಿ ಹಾಕ್ಕೊಳ್ಳಿ, ನೀವು ಮನೇಲಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅದೇ ಅಬ್ಸಾರ್ಬ್ ಆಗುತ್ತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಪ್ರತಿಯೊಬ್ಬರಿಗೂ ಏನಂತೀವಿ ರಿಕ್ವೈರ್ಡ್ ವೀಡಿಯೋ ಅಂತಲೇ ಹೇಳ್ಬೋದು. ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಯಾರಿಗೆ ಬೇಡ ಹೇಳಿ ಬೆಳ್ಳಕ್ಕಾಗೋದು, ನನಗಂತೂ ಬೇಕೇ ಬೇಕು ಅಂತ ಹೇಳ್ತಾರೆ, ನನಗೂ ಬೇಕು ಅಲ್ವಾ? ಅದು ಕೆಮಿಕಲ್ ಫ್ರೀ.
ನೋಡಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದರೆ ನಿಮ್ಗೆ ಗೊತ್ತಲ್ಲ, like, share and subscribe. YouTube hype ಕೊಟ್ಟಿದ್ರೆ ಹೈಪ್ ಮಾಡಿ, ಕಣ್ಣು ಮುಚ್ಕೊಂಡು ಇವತ್ತೇ ಟ್ರೈ ಮಾಡಿ, ಓಕೆನಾ? ವಾರಕ್ಕೊಂದ್ಸಲ ಮಾಡಿಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಡ್ಬೋದು ಅಂದರೆ ಒಂದೆರಡು ತಿಂಗಳು ಸ್ಟೋರ್ ಮಾಡಿಟ್ಕೊಳ್ಳಿ. ನಾನು ಹೇಳಿದಲ್ಲ, ಒಂದು ಕಪ್ ಯೂಸ್ ಮಾಡೋದಕ್ಕೆ ಇಷ್ಟೇ ಇಷ್ಟು ಕ್ರೀಮ್ ಆಯಿತು. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗಲ್ಲ.